ರೈತ ಸಂಘದ ಸದಸ್ಯರೇ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹಂಗಾಮು ಪ್ರಾರಂಭದ ಈ ಸಮಯದಲ್ಲಿ ನೀವೆಲ್ಲರೂ ಇಲ್ಲಿ ಬಂದು ನಿಮ್ಮ ಬೇಡಿಕೆ ಕಬ್ಬಿನ ಬಿಲ್ ಫಿಕ್ಸ್ ಮಾಡಬೇಕಂತ ಏನು ಬೇಡಿಕೆಯನ್ನು ನಮ್ಮ ಮುಂದೆ ಇಟ್ಟಿದ್ದೀರಿ ನಮ್ಮ ಮುಂದೇನು ಇಟ್ಟಿದ್ದೀರಿ ಸೊ ಇದರ ಬಗ್ಗೆ ಒಂದು ಏನು ಹೇಳ್ಬೇಕಂದ್ರೆ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗೋದು ಡೇಟ್ ಈಗ ಶೀಘ್ರದಲ್ಲಿ ನಾವು ಫಿಕ್ಸ್ ಮಾಡೋರಿದ್ದೀವಿ ಇನ್ನೂ ಡಿಶಿಷನ್ ತೊಗೊಂಡಿಲ್ಲ ಸೊ ನಾ ಆಡಳಿತ ಮಂಡಳಿ ಜೊತೆ ಮಾತಾಡ್ಕೊಂಡು ಡೇಟ್ ಫಿಕ್ಸ್ ಮಾಡ್ತೀವಿ ಅದೇ ರೀತಿ ಏನು ಬೇಡಿಕೆಗಳು ಇವತ್ತು ನಮ್ಮ ಮುಂದೆ ಹೇಳಿದ್ದೀರಿ ಅದನ್ನು ನಾವು ಅವ್ರ ಜೊತೆ ಮಾತಾಡಿ ನಿಮಗೆ ಅಂತ ಈ ಮೂಲಕ ಹೇಳಕ್ಕೆ ನಾವು ಇಚ್ಛೆ ಪಡ್ತೀವಿ ಇದರ ಜೊತೆ ಪ್ರತಿ ಸಲ ನೀವು ಹೆಂಗೆ ನಮ್ಗೆ ಕಾರ್ಖಾನೆಗೆ ಹೆಂಗೆ ಸಪೋರ್ಟ್ ಮಾಡ್ಕೋದು ಬಂದಿದ್ದೀರಿ ಅದೇ ರೀತಿ ಈ ಮುಂದಾದರೂ ಈ ವರ್ಷ ಅಥವಾ ಮುಂದೆ ಮುಂದಿನ ವರ್ಷಗಳೂ ಇದೇ ರೀತಿ ನಿಮ್ಮ ಸಹಕಾರ ನಮ್ಮ ಜೊತೆ ಇರಬೇಕು ನೀವು ಬೆಳಿಬೇಕು ಅದ್ರ ಜೊತೆ ಈ ಸದಸ್ಯರ ಗುರುಪನ್ನು ಬೆಳೆಸ್ಬೇಕಂತ ಹೇಳಿ ಮಾತು ನಾವು ಕಾರ್ಖಾನೆಯನ್ನ ಬೆಲೆ ನಿಗದಿ ಮಾಡಿನ ಪ್ರಾರಂಭ ಮಾಡ್ತು ಪ್ರಕಾರ ಒಂದು ಕಡೆಕ್ ಸಂದೇಶ ಕೊಡ್ರಿ ಅದು ಇಲ್ಲ ಅಂತಂದ್ರೆ ರೇಟ್ ಘೋಷಣೆ ಮಾಡ್ರಿ ನಾಳೆ ಬೆಳಿಗ್ಗೆ ಚಾಲೂ ಮಾಡ್ರಿ ತೊಂದ್ರೆ ಗೊತ್ತಿಲ್ಲ ನಮಗ್ ಸರ್ಕಾರ ಕೊಡ್ರಿ ನಿಮಗ್ ಸರ್ಕಾರ ಕೊಡ್ರಿ ಅಂತಂದ್ರೆ ಸಣ್ಣ ಹೋಗೋರ್ ಆಟ ಆಗ್ತದೆ ಈಗ ಹಬ್ಬ ದೀಪಾವಳಿ ರಾಷ್ಟ್ರೀಯ ಹಬ್ಬ ಬಿಟ್ಟು ಕೆಲಸ ಬಿಟ್ಟು ಎಲ್ಲಾ ಬಿಟ್ಟು ನಿಮ್ ಫ್ಯಾಕ್ಟರಿ ಮುಂದೆ ಕೊಡ್ರಾಕ ನಮ್ಗೆ ಹುಡುಗಾಟಿಲಿಲ್ಲ ಏನೋ ಮಜಾ ಮಾಡಕ್ ಬಂದಿಲ್ಲ ನಿಮ್ಗೆ ಫಾಸ್ಟ್ ಟೈಮ್ ಕೊಡ್ತೀವಿ ಕೊಡ್ತಿವಿ ಒಳಗೋಗ್ರಿ ಉಸ್ತುವಾರ ಜೊತೆ ಚರ್ಚೆ ಮಾಡ್ರಿ ದೇಶ ಜೊತೆ ಮಾಡ್ತೀರು ಮಾಡ್ರಿ ಫ್ಯಾಕ್ಟ್ರಿ ಚಲೋ ಆಗೋಕ್ಕಿಂತ ಮುಂಚೆ ಬಿಲ್ ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಲೋ ಮಾಡ್ಬೇಕು ಹಾ ಮತ್ತ ಅದ್ ಬಿಟ್ಟು ನೀವು ಏನಾದ್ರೂ ಹುಡುಗಾಟಿಗೆ ಹೇಳಿದ್ರೆ ನಾವು ಯಾರು ಇಲ್ಲಿ ದಬ್ಬೆ ಹೋಗಿಲ್ಲ ನಾನ್ ಹೇಳಿ ಸರ್ ನಾ ಕೇಳಿ ಮೊದಲ ಮೊದಲ ಫಿಕ್ಸ್ ಮಾಡ್ತೀವಿ ಮಾಡಿ ನಿಮ್ಗೆ ತಿಳಿಸ್ತೀವಿ ತಿಳಿಸ್ ಚಾರ್ಜ್ ಮಾಡ್ತೀವಿ ಎಂಟು ದಿನ ಬಿಟ್ಟು ಚಲೋ ಮಾಡ್ತೀರ ಫ್ಯಾಕ್ಟ್ರಿ ಹದಿನೈದು ದಿನ ಬಿಟ್ಟು ಚಲೋ ಮಾಡ್ತೀರ ನಮಗ್ ಸಂಬಂಧ ಇಲ್ಲ ನಿಮ್ಮ ಫ್ಯಾಕ್ಟರಿ ಚಾಲೂ ಆಗೋಕ್ಕಿಂತ ಮುಂಚಿತವಾಗಿ ಬಿಲ್ ಘೋಷಣೆ ಮಾಡೇ ಚಾಲೋ ಮಾಡಿ ಎಲ್ಲಾ ಫ್ಯಾಕ್ಟರಿ ಬಿಟ್ಟು ಇಲ್ಲೇ ಅಂತಂದ್ರೆ ಜಿಲ್ಲಾ ಉಸ್ತುವಾರಿಗಳ ಸಿಗ್ತದೆ ಅಂತ ಇಲ್ಲಿ ಬಂದಿವಿ ನಾವು ನಾವಿಲ್ಲಿ ಇಲ್ಲಿ ಬರೋ ಉದ್ದೇಶ ಇಲ್ಲ ಸರ್ ಮೊಲಸರ್ ಮಟ್ಟ ಬರೋ ಉದ್ದೇಶ ಇಲ್ಲ ಯಾಕಂದ್ರೆ ಒಂದನೇ ತಾರೀಕು ಫ್ಯಾಕ್ಟ್ರಿ ಚಾಲ ನಾವು ಬೆಂಗಳೂರು ಮಟ್ಟದಾಗ ಡಿ ಸಿ ಅವ್ರ ಮಟ್ಟದಾಗ ಶುಗರ್ ಕಮಿಷನರ್ ಮಟ್ಟದಾಗ ನಾವು ಒಂದು ಘೋಷಣೆ ಮಾಡ್ಕೊಂಡು ಅವ್ರಿಗೆ ಬರೋ ಇದು ಈ ಭಾಗದಾಗ ದುಷ್ಟ ರಾಜಕಾರಣಿಗಳು ಏನ್ ಮಾಡ್ಯಾರ ಸಿಎಸ್ ಒತ್ತಾಯ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡ್ಕೊಂಬಂದ್ರೆ ಇಪ್ಪತ್ರಿಂದ ಫ್ಯಾಕ್ಟ್ರಿ ಚಾಲು ಅಂತಂದ್ರೆ ಇನ್ ರೈತರಿಗೆ ಕಬ್ಬು ಬರಬೇಕು ನಾವು ಹೋರಾಟ ಮಾಡಕ್ಕೆ ಅವರು ಅಧಿಕಾರಿಗಳ್ನ ಒಳಗೆ ಬಿಡೋಂಗಿಲ್ಲ ರೈತ್ರು ನಮ್ಗೆ ಜಗಳ ಹಚ್ಚು ಆಟ ಐತಿ ಇದೆಲ್ಲ ಇಡೋಲ್ಲ ಹಾಂ ಈಗ ಎಲ್ಲ ಕಡೆ ಎಲ್ಲ ಕಡೆ ಕಬ್ಬಿಗೆ ಆರ್ಡರ್ ಕೊಡಕತ್ತಾರ ಸರ್ ಇವರು ಕೆಲವೊಂದು ಫ್ಯಾಕ್ಟ್ರಿ ಅವರು ಈಗ ಹೆಂಗೆ ನೋಡಿರಿ ಸರ ನಾವು ಕಬ್ಬ ಬಂದ್ ಮಾಡಿ ರೈತನ ತಂದ್ರಿ ರೀ ಈ ನಾವು ಸದ್ಕ ಹಾಕೋರು ಇದ್ರಿ ಭೂಮಿ ಖಾಲಿ ಬೇಕು ಗೋಧಿ ಹಾಕೋರು ಅದು ನೀವು ಹೋರಾಟಗಾರ್ಯ ಹೋರಾಟ ಮಾಡಿಬಿಡ್ರಿ ಮೂರು ಸಾವಿರ ಕೂಡಿ ಎರಡು ಸಾವಿರ ಕುಡಿಲಿ ರೈತರು ಬರ್ತಾರೆ ಅವಾಗ ನಾವು ಹೋರಾಟ ಬಿಡಿ ನೋಡ್ರಿ ಸರ್ ಇವ್ರ ಯಾರು ಕೂತವ್ರಿಗೆ ಬೆಲ್ ಯಾರ ಯಾರಿಗೆ ಹಚ್ಚಬೇಕಾಗಿಲ್ಲ ಹಚ್ಚೋರ್ ಸಾವಿರ ಮಂದಿ ಸಂ ನಾವು ಬಂದಿಲ್ಲ ಇದು ಕರ್ನಾಟಕದ ಪ್ರತಿಯೊಬ್ರು ಕಬ್ಬು ಹೋರಾಟಗಾರ ಪರವಾಗಿ ನಾವು ಬಂದೇವಿ ನಾವ್ ಪಕ್ಷಾತೀತ ಜಾತ್ಯಾತೀತವಾಗಿ ಬಂದೇವಿ ಉಸ್ತುವಾರಿ ಸಚಿವರಿಂದ ಬಂದು ಇನ್ನೊಂದು ತಾಸ್ ತೊಗೊಂಡ್ ಕೋರ್ನು ಇನ್ನ ಎರಡ್ ತಾಸ್ ಕೋರ್ ಆರಾಮ್ ಕೊಂಡಿರ್ತೀವಿ ಉಸ್ತುವಾರಿ ಅವ್ರು ಬರಬೇಕು ನಾ ರೈತರ ಪರವಾಗಿ ಇದೇನಪ್ಪ ನಾ ಇಷ್ಟು ಘೋಷಣೆ ಮಾಡ್ತೀನಿ ಇಲ್ಲಾಂದ್ರೆ ಫ್ಯಾಕ್ಟ್ರಿ ಚಲಾವೋಕ್ಕಿಂತ ಮುಂಚೆ ನಿಮ್ಗೆ ಯಾವ ಅವಶ್ಯಕತೆ ಇತ್ತಿಲ್ಲ ನಿಮ್ ಬೇಡಿಕೆನಿ ಅದ್ರ ಪ್ರಕಾರ ನಾ ಘೋಷಣೆ ಮಾಡಿ ಚಾಲೂ ಮಾಡ್ತಾನಂತ ಅವ್ರು ಹೇಳಿ ನಾವು ಹೋರಾಟನ ತಗೊಂಡಿವಿ ಅರ್ಧ ಬರ್ದ ಮಾಹಿತಿ ಬಳಕೆ ನಾವು

ಈಗ ಕಬ್ ಕಡಿ ಅಂತ ಹೇಳಿ ಇವತ್ ಕಾರ್ಖಾನೆ ಚಾಲೋ ಮಾಡ್ತಾರ ಅಂತ ಹೇಳಿ ನಾವು ನಿರ್ಣಯ ಮಾಡಿ ಹಬ್ಬ ಬಂದ್ರು ಕೇಳಿಲ್ಲ ಇವತ್ ನಾವೆಲ್ಲ ಕೂಡ ಇಲ್ಲಿ ಬಂದ ಅವ್ರಿಗೆ ಒತ್ತಾಯ ಮಾಡತ್ತು ಸೈಬ್ರಾ ವಿನಂತಿ ಕೂಡ ನಾವ ಕಬ್ಬಿಣ ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಚಾಲೋ ಮಾಡ್ತೀರಿ ಅಂತ ಹೇಳ್ತೇನೆ ಭರವಸೆ ಜಿಲ್ಲಾ ಉಸ್ತುವಾರಿ ಅವರು ಕೂಡ ಬಹುಶಃ ಅವ್ರ ಅಮೇರಿಕಾದಾಗ ಏನಿಲ್ಲ ಅವ್ರು ಇಲ್ಲೇ ಅದಾರು ನಮ್ಗೆ ಇಲ್ಲಿ ಬರೋದು ಬೇಡ ಏನು ಬಾಳ ಬಿಜಿ ಇದ್ದ್ರಿ ಇರಲಿ ಬೇಕಾದ್ರೆ ಒಂದು ಫೋನ್ ಮುಖಾಂತರ ಒಂದು ಸ್ಪೀಕರ್ ಇರ್ರಿ ರೈತರಿಗೆ ನಾ ಕಬ್ಬಿಣ ಬೆಲೆ ನಿಗದಿನ ಮಾಡಿ ಚಾಲೂ ಮಾಡ್ತೀನಪ್ಪ ರೈತರು ಯಾರು ಆತಂಕ ಪಡಬೇಡ್ರಿ ತಾವೆಲ್ಲ ನಾ ಬೆಲೆ ನಿಗದಿವರೆಗೆ ಚಾಲೂ ಮಾಡಂಗಿಲ್ಲ ನೀವೆಲ್ಲಾರು ಅಲ್ಲಿವರೆಗೆ ನಿಮ್ಮ ಕಾಯಕದಾಗಿರ್ರಿ ಹಬ್ಬಾಗಿಬ್ಬ ಹೋಗ್ರಿ ಅಂತ ಹೋಗಿರುತ್ತೆ ಹೇಳ್ಬಿಟ್ರನ್ನ ನಾವು ಹೋಗ್ಬಿಡ್ತೀವಿ